ಪ್ರಿಯ ಮಿತ್ರರೇ, ನಾನು ನಿಮ್ಮೆಲ್ಲರಿಗೂ ಇಂಡಸ್ ವಿವಾ ಕಂಪನಿಯ ಒಂದು ಅಮೋಘವಾದ product I slim flat tummies bar ಬಗ್ಗೆ ಹೇಳಲು ಇಚ್ಛಿಸುತ್ತೇನೆ. ಇತರೆ ಮಾರುಕಟ್ಟೆಯಲ್ಲಿ ಲಭಿಸುವ ಪ್ರೋಟೀನ್ ಬಾರ್ಗಳಿಗೆ ಹೋಲಿಸಿದರೆ I slim flat ಟಮ್ಮೀಸ್ ಬಾರ್ನಲ್ಲಿ patented herbal ingredients ಇರುತ್ತದೆ. ಇವು ದೇಹದ ಭಾರವನ್ನು ಕಡಿಮೆಗೊಳಿಸುತ್ತದೆ. I slim flat tummies bar ನಿಮಗೆ ನಾಲ್ಕು ವಿಧಗಳಲ್ಲಿ ದೊರೆಯುತ್ತದೆ: ಮ್ಯಾಂಗೋ, ಆರೆಂಜ್, ವೆನಿಲಾ ಮತ್ತು ಚಾಕ್ಲೇಟ್. I slim flat tummies ಬಾರ್ನಲ್ಲಿ ಸ್ಮಾರ್ಟ್ ಇಂಗ್ರೀಡಿಯೆಂಟ್ಸ್ ಇರುತ್ತವೆ. ಅವುಗಳು ಮೂರು ಗಿಡಮೂಲಿಕೆಗಳ ಎಕ್ಸ್ಟ್ರಾಕ್ಟ್ನಿಂದ ಮಾಡಲ್ಪಟ್ಟಿದೆ. ಇದರಲ್ಲಿ ಕೋಲಿಯಸ್ ಫೋರ್ಸ್ಕೋಲಿ ಎಂಬ ಗಿಡಮೂಲಿಕೆ ನಿಮ್ಮ ದೇಹದ ಭಾರವನ್ನು ಇಳಿಸುತ್ತದೆ. ಸಲೇಶಿಯಾ ರೆಟಿಕ್ಯುಲೇಟಾ ಎಂಬ ಗಿಡಮೂಲಿಕೆ ತಮ್ಮ ದೇಹದ ಅಧಿಕ ಸಕ್ಕರೆಯನ್ನು ಇಳಿಸುತ್ತದೆ ಹಾಗೂ ಸೀಸ್ಯಾಮಮ್ ಇಂಡಿಕಮ್ ಅಥವಾ ಸಾಸಿವೆಯ ಎಕ್ಸ್ಟ್ರಾಕ್ಟ್ ತಮ್ಮ ದೇಹದ ಅಧಿಕ ಕೊಬ್ಬಿನ ಅಂಶವನ್ನು ಅಥವಾ ಕೊಲೆಸ್ಟ್ರಾಲನ್ನು ಇಳಿಸುತ್ತದೆ. ಅದರೊಂದಿಗೆ ಐಸ್ಲಿಮ್ ಫ್ಲಾಟ್ ಟಮ್ಮೀಸ್ ಬಾರ್ರಲ್ಲಿ multivitamins, multiminerals, dry fruits, nuts, natural fibres ಇರುತ್ತದೆ. ಇದಷ್ಟೂ ಅಲ್ಲದೆ ಅದರಲ್ಲಿ ಪ್ರೋಟೀನ್ ಅಂಶವೂ ಕೂಡ ಕಮ್ಮಿ ಇರುತ್ತದೆ. ಇವೆಲ್ಲವೂ ಇರುವುದರಿಂದ ಇದು ದೇಹದ ಅಧಿಕ ಭಾರವನ್ನು ಇಳಿಸುವುದರಲ್ಲಿ ಸಹಾಯ ಮಾಡುತ್ತದೆ. ಐಸ್ಲಿಮ್ ಫ್ಲಾಟ್ ಟಮ್ಮೀಸ್ ಎಂಬುದು 100% ನ್ಯಾಚುರಲ್ ಹಾಗೂ ಪ್ರಿಸರ್ವೇಟಿವ್ ಫ್ರೀ ಆಗಿದೆ. ಇದರಲ್ಲಿ ಯಾವುದೇ ರೀತಿಯ ಅಡ್ಡ ಪರಿಣಾಮಗಳು ಇರುವುದಿಲ್ಲ ಮತ್ತು ಎಲ್ಲ ವಯಸ್ಸಿನವರು ಉಪಯೋಗಿಸಬಹುದು. ನಿಮ್ಮ ಉತ್ತಮ ದೇಹದ ಭಾರಕ್ಕಾಗಿ ಪ್ರತಿದಿನ ಒಂದು ಐಸ್ಲಿಮ್ ಫ್ಲಾಟ್ ಟಮ್ಮೀಸ್ ಬಾರ್ನ ರಾತ್ರಿ 7ರಿಂದ 9 ಗಂಟೆ ಮಧ್ಯದಲ್ಲಿ ಸೇವಿಸಬೇಕು. ಸುಮಾರು ಸಾಯಂಕಾಲ 6 ಗಂಟೆ ಹೊತ್ತಿಗೆ ಲಘು ಆಹಾರ ಸೇವಿಸಬಹುದು. ಪ್ರತಿನಿತ್ಯ 3.5 ಲೀಟರ್ ನೀರು ಸೇವಿಸಬಹುದು. ಲಘು ವ್ಯಾಯಾಮವು ಅತ್ಯವಶ್ಯಕವಾಗಿರುತ್ತದೆ. ಇದೀಗ ನಿಮ್ಮ ಸರದಿ. ಐಸ್ಲಿಮ್ ಫ್ಲಾಟ್ ಟಮ್ಮೀಸ್ ಬಾರ್ ಸೇವಿಸುವಿರಾ?